ನಿಮ್ಮ ಮಕ್ಕಳು ಇಲ್ಲಿ ನವೋದಯ ಮತ್ತು ಮುರಾರ್ಜಿ ಕೋಚಿಂಗ್ ತೊಗೊಂಡು ಪಾಸಾದರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಫ್ರೀ ಎಜುಕೇಷನ್ ಸಿಗುತ್ತೆ. ಹಾಗೆ ನಮ್ಮಲ್ಲಿ ಕೋಚಿಂಗ್ ತೊಗೊಂಡಿರೋ ಮಕ್ಕಳು ಸ್ಕೂಲ್ಸಲ್ಲಿ ಟಾಪ್ ರ್ಯಾಂಕಲ್ಲಿ ಬರ್ತಿದ್ದಾರೆ. ನವೋದಯ ಮತ್ತು ಮುರಾರ್ಜಿ ಎಕ್ಸಾಮಲ್ಲಿ ಪಾಸಾದರೆ ಹಾಸ್ಟೆಲ್ಲು, ಸ್ಕೂಲು, ಎಜುಕೇಷನು ಎಲ್ಲ ಫ್ರೀಯಾಗಿ ಸಿಗುತ್ತೆ. ತುಂಬ ಮಕ್ಕಳು ಎಜುಕೇಷನ್ಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಜ್ಯೋತಿ ಅಂತ. ನಮ್ಮದು J H S Navodaya coaching centre ಅಂತ ಹೆಗ್ನಳ್ಳಿಯಲ್ಲಿ ಲೊಕೇಟ್ ಆಗಿದೆ. ಸೊ ನಾವು ಸುಮಾರು ವರ್ಷಗಳಿಂದ ನವೋದಯ ಮತ್ತು ಮುರಾರ್ಜಿ ಎರಡು ಎಂಟ್ರೆನ್ಸ್ ಎಕ್ಸಾಮ್ಗಳಿಗೆ ಕೋಚಿಂಗ್ ಮಾಡ್ತಾ ಬಂದಿದ್ದೀವಿ. ನಮ್ಮಿಂದ ಎಷ್ಟೋ ಜನ ಮಕ್ಕಳು ಸೆಲೆಕ್ಟ್ ಆಗಿ ಹೊರಗಡೆ ಓದ್ತಾ ಇರೋರು, ಹೈಯರ್ ಸ್ಟಡೀಸ್ ಮಾಡ್ತಾ ಇರೋರು ಇದ್ದಾರೆ. ಈಗ ರನ್ನಿಂಗಲ್ಲಿ ಮುರಾರ್ಜಿ ಮತ್ತು ನವೋದಯ ಎರಡರಲ್ಲೂ ಓದ್ತಾ ಇರೋರು ಇದ್ದಾರೆ. ಈ ವಿಡಿಯೋದಲ್ಲಿ ನಮ್ಮ coaching centre J H S Navodaya coaching centre ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀವಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಮ್ಮ ಕೋಚಿಂಗ್ ಸೆಂಟರ್ಗೆ ಸ್ಟೂಡೆಂಟ್ಸ್ನ ಜಾಯಿನ್ ಮಾಡಿಸೋದ್ರಿಂದ ಏನು ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ. ಅದ್ರ ಜೊತೆಗೆ ಎಕ್ಸಾಮ್ ಚಾಲೆಂಜಸ್ ತುಂಬ ಇರುತ್ತೆ ಮಕ್ಕಳಿಗೆ, ಅದರಿಂದ ಓವರ್ಕಮ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಆ್ಯಂಡ್ ಮೇನ್ ಇಂಪಾರ್ಟೆಂಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಹೇಳ್ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಒಂದೊಂದು ಫೈವ್ ಮಾರ್ಕ್ಸ್ ಪ್ರಾಬ್ಲಮ್ಸ್ ತುಂಬ ಇರುತ್ತೆ. ಆ ಫೈವ್ ಮಾರ್ಕ್ಸ್ ಪ್ರಾಬ್ಲಮ್ಸ್ಗೆ ಟೈಮ್ ತೊಗೊಳುತ್ತೆ. ಆ ಟೈಮ್ ತೊಗೊಳ್ದೇನೆ ಏನೋ ಒಂದು ಟ್ಯಾಕ್ಟಿಕ್ ಹೇಳ್ಕೊಟ್ಟಿರ್ತೀವಿ. ಆ ಟ್ಯಾಕ್ಟಿಕ್ಸಿಂದ ಬೇಗ ಸಾಲ್ವ್ ಮಾಡೋದು ಹೇಗೆ ಅಂತ ನಾವು ಹೇಳ್ಕೊಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಫಾರ್ ಎಕ್ಸಾಂಪಲ್ ಇವಾಗ ನವೋದಯ ಮುರಾರ್ಜಿಗೆ ಎಂಟ್ರೆನ್ಸ್ಗೆ ಅಂತಲೇ ಬಂದಿರ್ತೀರ, ನಾವು ಅದೇ ಹಾರ್ಡ್ ವರ್ಕ್ ಹಾಕಿ ನಾವು ಮಾಡಿರ್ತೀವಿ. ಅಕಸ್ಮಾತ್ ಸೆಲೆಕ್ಟ್ ಆಗಲಿಲ್ಲ, ಎರಡರಲ್ಲೂ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ಸ್ಕೂಲಲ್ಲಿ ಮಕ್ಕಳು ಮ್ಯಾಮ್ ಕೇಳಿದ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡೋ ಲೆವೆಲ್ಗೆ ಪ್ಲಸ್ ರ್ಯಾಂಕ್ ಬರೋ ಲೆವೆಲ್ಗೆ ಮಕ್ಕಳು ಪ್ರಿಪೇರ್ ಆಗಿರ್ತಾರೆ. ನಮ್ಮ ಕೋಚಿಂಗ್ ಸೆಂಟರ್ ಸೇರಾದ್ಮೇಲೆ ಸರ್ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷು ಈ ಮೂರು ಸಬ್ಜೆಕ್ಟ್ ಜೊತೆಗೆ ಇನ್ನೂ ಒಂದು ಮೆಂಟಲ್ ಎಬಿಲಿಟಿ ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ. ಅದು ತುಂಬ ಮೈಂಡ್ ಚುರುಕು ಮಾಡುತ್ತೆ. ಇದನ್ನೆಲ್ಲ ಕಲಿತು ಮಕ್ಕಳು ಎಕ್ಸ್ಪರ್ಟ್ ಆಗಿ ಆಚೆ ಹೋಗ್ತಾರೆ ಸರ್. ನಮ್ಮಿಂದ ಕೋಚಿಂಗ್ ತೊಗೊಂಡು ಹೋದ್ಮೇಲೆ ಸರ್ ನವೋದಯ ಮತ್ತು ಮುರಾರ್ಜಿ ಎರಡರಲ್ಲೂ ಸೆಲೆಕ್ಟ್ ಆಗ್ತಾರೆ. ಸೆಲೆಕ್ಟ್ ಆಗೋದ್ರಿಂದ ಏನು ಬೆನಿಫಿಟ್ಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಮೇಯ್ನಾಗಿ C B S C education ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಮಗೆ ಲ್ಯಾಕ್ಸ್ ಟುಗೆದರ್ ಕಟ್ಟೋಕ್ಕಾಗಲ್ಲ. C B S C education ಕೊಡಿಸ್ಬೇಕು ಅಂದರೆ ನಮಗೆ ಲ್ಯಾಕ್ಸ್ ಟುಗೆದರ್ ಕಟ್ಟಲೇಬೇಕು, ನಮ್ಮ ಕೈಯಲ್ಲಿ ಆಗಲ್ಲ. ಬಟ್ ಇಲ್ಲಿ ಫುಲ್ಲಿ ಫ್ರೀ ಎಜುಕೇಷನ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಹಾಸ್ಟೆಲ್ ಫೆಸಿಲಿಟಿ ಇರುತ್ತೆ. ಹಾಸ್ಟೆಲ್ ಫೆಸಿಲಿಟಿ ಅಂದರೆ ಊಟ, ತಿಂಡಿ, ಬಟ್ಟೆ, ಬುಕ್ಸು ಆ್ಯಂಡ್ ಡೈಲಿ ನೀಡ್ಸಿಂದನೂ ಫುಲ್ಲಿ ಅವರೇ ಕೊಡ್ತಾರೆ. ನೀವು ಒನ್ಸ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ನೀವು ಜಾಯಿನ್ ಮಾಡಿಸಿದ್ರೆ ಟಿಲ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ನಿಮಗೆ ಫುಲ್ಲಿ ಫ್ರೀ ಎಜುಕೇಷನ್ ಸಿಗುತ್ತೆ ಆ್ಯಂಡ್ ಹೈ ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ ಸರ್. ಸೊ ಫೈನಲಿ ನವೋದಯ ಮತ್ತು ಮೊರಾರ್ಜಿ ಸ್ಕೂಲ್ಸ್ಗೆ ಸೆಲೆಕ್ಟ್ ಆಗಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಫ್ರೀ ಆಗಬೇಕು ಅಂದರೆ ನಮ್ಮ J H S Navodaya coaching ಸೆಂಟರ್ಗೆ ಬಂದು ಜಾಯ್ನ್ ಆಗಿ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಾವು ಲೊಕೇಶನ್ ಶೇರ್ ಮಾಡ್ತೀವಿ, ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡ್ಬೋದು. ನಮ್ಮ ಟೈಮಿಂಗ್ಸ್ ಬಂದುಬಿಟ್ಟು evening five thirty to eight thirty ಇರುತ್ತೆ. ನಾರ್ಮಲ್ ರೆಗ್ಯುಲರ್ ಟ್ಯೂಷನ್ ಕ್ಲಾಸಸ್ ಬಂದು ಸಿಕ್ಸ್ ಟು ಏಯ್ಟ್ ಇರುತ್ತೆ. ಅದ್ರ ಇನ್ ಬಿಟ್ವೀನ್ ಬಂದು ನೀವು ಯಾವಾಗ ಬೇಕಾದರೂ ಮೀಟ್ ಮಾಡ್ಬೋದು. ಅದ್ರ ಜೊತೆಗೆ ಮಧ್ಯಾಹ್ನ ಟೈಮ್ ಏನಾದರೂ ನೀವು ಬಂದು ನಮ್ಮನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಿಯರ್ ಅಪಾಯಿಂಟ್ಮೆಂಟ್ನ ತೊಗೊಂಡು ಬಂದು ಮೀಟ್ ಮಾಡಬೇಕಾಗತ್ತೆ.
ನಮಸ್ತೆ, ನನ್ನ ಹೆಸರು ಪ್ರಜಿತ್ ಅಂತ.
ನಾನು J S S Navodaya coaching ಸೆಂಟ್ರಲ್ಲಿ ಕೋಚಿಂಗ್ ತೊಗೊಂಡಿದ್ದೆ. ನಾನು ಇಲ್ಲಿ ಕೋಚಿಂಗ್ ತೊಗೊಂಡಾಗಲಿಂದ ನನ್ನ ಎಜುಕೇಷನಲ್ಲಿ ಸಖತ್ ಚೇಂಜಸ್ ಕಂಡು ಕಂಡ್ಕೊಂಡಿದ್ದೀನಿ. ನಾನು ನವೋದಯ J N V Bangalore urban ಅನ್ ಒಂದು ಸ್ಕೂಲಲ್ಲಿ ಅಂದರೆ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿದ್ದೆ. ಇದರಲ್ಲಿ ಹಾಸ್ಟೆಲ್ ಫೆಸಿಲಿಟೀಸಿಂದ ಹಿಡಿದು ನಿಮ್ಮ ಓದು ಎಲ್ಲದನ್ನು ಅದೇ ಸ್ಕೂಲು ನೋಡ್ಕೊಳ್ಳುತ್ತೆ. ದಿವ್ಸಕ್ಕೆ ಯೂಸ್ ಮಾಡೋ ಐಟಮ್ಸ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ಏನೇ ಇದ್ದರೂ ನಿಮಗೆ ಓದೋಕ್ಕೆ ಗೊತ್ತಿರಬೇಕು ಅಷ್ಟೇ. ಯಾರೇ ಟ್ಯಾಲೆಂಟೆಡ್ ಆಗಿರಲಿ, ಯಾರು ಏನೋ ಸಾಧಿಸ್ಬೇಕು, ಏನಾದ್ರು ಮಾಡಬೇಕಂತ ಇದ್ದವರು ಆ ಸ್ಕೂಲಿಗೆ ಅಡ್ಮಿಷನ್ ತೊಗೊಳ್ಳಿ. ಮುಂಚೆ ನಾನು ಒಂಥರ ಹೇಗಿದ್ದೆ ಅಂದರೆ ಸ್ವಲ್ಪ ಇಂಟ್ರೋವರ್ಟೆಡ್ ಆಗಿದ್ದೆ, ಜಾಸ್ತಿ ಆ ಕಡೆ ಈ ಕಡೆ ಅಂತ ಹೋಗ್ತಿರಲಿಲ್ಲ. ಎಲ್ಲೇ ಇರು ಸ್ವಲ್ಪ ಜನರಲ್ಲೇ ನಾನು ಕೂಡ್ತಿದ್ದೆ. ನಾನು ಸ್ವಲ್ಪ ಸೋಷಿಯಲಿ ವೆಲ್ ಆಗಿದ್ದೀನಿ. ಸೋಷಿಯಲಿ, ಮೆಂಟಲಿ ನನಗೆ ಸ್ವಲ್ಪ ಮೆಚುರಿಟಿ ಬಂದಿದೆ ಈಗ. ಇದರಿಂದಾಗಿ ನನಗೆ ನವೋದಯ ಸೆಲೆಕ್ಟ್ ಆಗೋಕ್ಕೆ ತುಂಬ ಹೆಲ್ಪ್ ಆಯಿತು.